ದಿನಕರ ವೇದಿಕೆಯಿಂದ ಕೊಡಮಾಡುವ ದಿನಕರ ಶ್ರೀ ಪ್ರಶಸ್ತಿಯನ್ನ ನಾಟಿ ವೈದ್ಯ ಹನುಮಂತ ಗೌಡ ಅವರಿಗೆ ಅಂಕೋಲಾದ ಪಿಎಂ ಜೂನಿಯರ್ ಕಾಲೇಜಿನ ಗಂಗಾದೇವಿ ತೊರ್ಕೆ ಸಭಾಭವನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಪ್ರದಾನ ಮಾಡಿದರು. ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದ ಸಚಿವ ಹೆಬ್ಬಾರ್, ಹನುಮಂತ ಗೌಡರಿಗೆ ಪ್ರಶಸ್ತಿ ನೀಡಿರುವುದು ಈ ಪ್ರಶಸ್ತಿಯ ಗೌರವಕ್ಕೆ ಮುತ್ತು ಪೋಣಿಸಿದಂತಾಗಿದೆ. ದಿನಕರ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡುವ ಆಯ್ಕೆ ಸಮಿತಿಯವರು ನಾಟಿ ವೈದ್ಯ ಹನುಮಂತ ಗೌಡರವರ ಪರಂಪರೆ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ಪಾರ್ಶ್ವವಾಯು ಔಷಧಿ ನೀಡಿ ಗುಣಪಡಿಸಿದ್ದಾರೆ. ಓರ್ವ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ ಗೌರವ ಸಮಿತಿಗೆ ದೊರೆಯುತ್ತದೆ. ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿದ ದಿನಕರ ವೇದಿಕೆಗೆ ಅಭಿನಂದಿಸುತ್ತೇನೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಹಾಲಕ್ಕಿ ಸಮಾಜದ ಧೀಮಂತ ನಾಯಕ ಮತ್ತು ಪಾರ್ಶ್ವವಾಯುವಿಗೆ ಧನ್ವಂತರಿಯಾಗಿರುವ ಬೆಳಂಬಾರದ ನಾಟಿ ವೈದ್ಯ ಹನುಮಂತ ಗೌಡ ಅವರಿಗೆ ದಿನಕರ ಶ್ರೀ ಪ್ರಶಸ್ತಿ ನೀಡಿರೋದು ಪ್ರಶಸ್ತಿಯ ಗೌರವವನ್ನ ನೂರ್ಮಡಿಗೊಳಿಸಿದೆ ಎಂದರು.
ನಾವೇನು ಋಷಿಮುನಿಗಳನ್ನ ಹಿಂದಿನ ಕಾಲದಲ್ಲಿ ಏನು ಹೋಲಿಸ್ತೇವೆ, ಏನಂದ್ರೆ ಆವಾಗಿನ ಒಂದು ಅವರು ಮಾಡಿರುವಂತ ಹೋಮ ಹವನಗಳಿರ್ಲಿ ಅಥವಾ ಅಂದಿನ ಈಗಿನ ಕಾಲದಲ್ಲಿ ಈಗ ಮಾಡುವಂತ ನಾಟಿ ವೈದ್ಯರು ಅಂದ್ರೆ ಆಯುರ್ವೇದವಾಗಿ ಕೊಡುವಂತ ಔಷಧಿ ಅವರು ಈಗ ತನಕ ಅಂದ್ರೆ ಅಂದಿನಿಂದ ಈಗಲೂ ತನಕ ನಾವು ಡಾಕ್ಟರ್ಗಳನ್ನ ಹೋಗ್ತೇವೆ. ನಾನು ಕೂಡ ಎಷ್ಟೋ ಜನರನ್ನ ಅವರಲ್ಲಿ ಕರ್ತಂದಿದ್ದೆ. ಮೊನ್ನೆ ಮೊನ್ನೆ ಒಬ್ಬ ಗೋವಾದ ಮಾಜಿ ಮಿನಿಸ್ಟರ್ ಸಹ ಬಂದಿದ್ರು, ಅವರನ್ನ ನಾನು ಮೊನ್ನೆ ಕರ್ತಂದಿದ್ದೆ. ಏನಂದ್ರೆ ಎಲ್ಲೆಲ್ಲಿಂದ ಜನ ಬಂದು ನಮ್ಮ ಅಂಕೋಲಿಯ ಕರ್ನಾಟಕದ ಬಾರ್ಡೋಲಿ ಅಂತ ಹೆಸರು ಆದಂತ ನಮ್ಮ ಅಂಕೋಲ ಊರಿಗೆ ಇವತ್ತು ಬಂದು ಇವತ್ತು ಆ ಒಂದು ಹನುಮಂತ ಗೌಡರ ಒಂದು ಅವರ ತಂದೆಯ ಕಾಲದಿಂದ ನಡೆಸಿ ಬಂದ ಒಂದು ನಾಟಿ ವೈದ್ಯವನ್ನು ಅವರು ನಮ್ಗೆ ಎಷ್ಟು ಹಣ ಅಂತಿಲ್ಲ, ಫ್ರೀಯಾಗಿನೇ ನಾವಂತ ಹೇಳ್ಕೊಳ್ಬಹುದು ಅಂತ ಒಂದು ಚೀಪ್ ಇದ್ರಲ್ಲಿ ಅವರು ಒಂದು ಒಳ್ಳೆಯ ಅವರ ಕೈಗುಣದಿಂದ ಸರಿಪಡಿಸ್ತಾ ಕೊಡುವಂಥದ್ದು.
ಮುಖ್ಯ ಅತಿಥಿಗಳಾಗಿ ಕೆನರಾ ವೆಲ್ಫೇರ್ ಟ್ರಸ್ಟಿನ ಕಾರ್ಯದರ್ಶಿ ಕೆವಿ ಶೆಟ್ಟಿ ಆಗಮಿಸಿದ್ದರು. ಪ್ರಮುಖರಾದ ಸಾಹಿತಿ ವಿಷ್ಣು ನಾಯ್ಕ್, ಪ್ರೊಫೆಸರ್ ವಿಆರ್ ವರ್ಣೇಕರ್, ಸಾಹಿತಿ ಶಾಂತಾರಾಮ್ ನಾಯಕ್, ಡಾಕ್ಟರ್ ಆರ್ಜಿ ಗುಂದಿ, ರಾಜೇಶ್ ನಾಯ್ಕ್, ಭಾಸ್ಕರ್ ನಾರ್ವೇಕರ್, ಅಬ್ದುಲ್ ಕರೀಂ, ಕಮಲಾಕರ್ ಬೋರ್ಕರ್, ಉಲ್ಲಾಸ್ ಉದ್ದಾರ್, ಶಾಂತಲಾ ನಾಡಕರ್ಣಿ, ಪಿಎಚ್ ನಾಯಕ್, ರೇಖಾ ಗಾಂವ್ಕರ್, ಅರುಣ್ ನಾಡಕರ್ಣಿ, ಸಹನಾ ತೇಲಂಗ ಸೇರಿದಂತೆ ಹಾಲಕ್ಕಿ ಸಮಾಜದ ಸಹಸ್ರಾರು ಜನರು, ಹನುಮಂತ ಗೌಡರವರ ಅಭಿಮಾನಿಗಳು, ದಿನಕರ ವೇದಿಕೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಲಕ್ಕಿ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ವಿಚಾರವನ್ನ ಮುಂಬರುವ ಚುನಾವಣೆಗೆ ಬಳಕೆಯಾಗುವಂತಾಗಬಾರದು. ಎಲ್ಲ ರಾಜಕೀಯ ಮುಖಂಡರು, ಮುತ್ಸದಿಗಳು ಸೇರಿ ಆ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡುವಂತ ಕೆಲಸ ಆಗಬೇಕಾಗಿದೆ ಎಂದು ಮಾಜಿ ಸಚಿವ ಆನಂದ ಅಸ್ನೋಟಿಕರ್ ಅಭಿಪ್ರಾಯಪಟ್ಟರು. ಅವರು ನಗರದಲ್ಲಿ ಶನಿವಾರ ಮಾಧ್ಯಮದೊಂದಿಗೆ ಮಾತನಾಡ್ತಿದ್ರು. ಹಾಲಕ್ಕಿ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ದೊಡ್ಡ ಕೂಗು ಜಿಲ್ಲೆಯಲ್ಲಿ ಮತ್ತೆ ಕೇಳಿ ಬರ್ತಿದೆ. ನಾನು ಮಂತ್ರಿ ಇದ್ದಾಗ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಬಳಿ ಕ್ಯಾಬಿನೆಟ್ ಅನುಮೋದನೆಗಾಗಿ ಪ್ರಸ್ತಾಪಿಸಿದ್ದೆ. ಆದರೆ ಕ್ಯಾಬಿನೆಟ್ನಲ್ಲಿ ನನ್ನ ಮೇಲೆ ಒತ್ತಡ ಇತ್ತು. ಅಲ್ಲದೆ ಎಸ್ಸಿ ಎಸ್ಟಿ ಕಮಿಟಿ ಬೆಂಬಲ ಸಹ ನೀಡಿರಲಿಲ್ಲ. ಈ ಸಂದರ್ಭದಲ್ಲಿ ಹಿರಿಯರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಬಿಎಸ್ ಯಡಿಯೂರಪ್ಪ ಹಾಗೂ ಇನ್ನಿತರ ಮಂತ್ರಿಗಳು, ಶಾಸಕರು ಸೇರಿ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಮಾಡಿಸಿದ್ದೆವು. ಆ ಬಳಿಕ ಕೇವಲ ಅನುಮೋದನೆಯಾಗಿ ದೆಹಲಿ ಮಟ್ಟದಲ್ಲಿ ಯಾವುದೇ ಕಾರ್ಯ ಆಗಿಲ್ಲ. ಈ ಮಧ್ಯೆ ಇದೀಗ ಕಾಂಗ್ರೆಸ್ ಪಕ್ಷದ ಮುಖಂಡರು ಒಂದು ಕಡೆ ತೆರಳಿ ಬೆಂಬಲ ಸೂಚಿಸುತ್ತಿದ್ದಾರೆ. ಅದೇ ರೀತಿ ಶಾಸಕಿ ರೂಪಾಲಿ ನಾಯ್ಕ್ ಗೋವಾದಲ್ಲಿ ಗೃಹ ಸಚಿವರಿಗೆ ಮನವಿಯನ್ನ ಸಹ ನೀಡಿದ್ದಾರೆ. ಹಾಲಕ್ಕಿ ಸಮಾಜದವರಲ್ಲೂ ಸಹ ಮೊದಲು ಒಗ್ಗಟ್ಟು ಮೂಡಿಸಿಕೊಳ್ಳಬೇಕಾಗಿದೆ. ನಿಮ್ಮಲ್ಲಿರುವ ದ್ವಂದ್ವ ಮನಸ್ಸಿನಿಂದ ಈ ಸಮಸ್ಯೆ ಇನ್ನೂ ಕಗ್ಗಂಟಾಗಿಯೇ ಉಳಿದಿದೆ. ನಾನು ಸಚಿವನಾಗಿದ್ದಾಗ ನನಗೂ ಇದೇ ಸಮಸ್ಯೆ ಉಂಟಾಗಿತ್ತು. ಬಿಜೆಪಿಯವರು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದಲ್ಲಿದ್ದ ಹಾಲಕ್ಕಿ ಸಮಾಜದವರು ವಿರೋಧಿಸಿದ್ದರು. ಇದರಿಂದಾಗಿ ಸಾಕಷ್ಟು ತೊಡಕಾಗುವಂತಾಗಿತ್ತು. ನಿಮ್ಮಲ್ಲಿ ಪಕ್ಷ ಮಾಡಿಕೊಳ್ಳಬೇಡಿ, ಜಾತಿಯಲ್ಲಿ ಯಾವತ್ತೂ ಪಕ್ಷಕ್ಕೆ ಮಣೆ ಹಾಕಬೇಡಿ ಎಂದು ಕಿವಿಮಾತು ಹೇಳಿದ್ರು. ಈ ಸಮಸ್ಯೆಗೆ ಹಾಲಕ್ಕಿ ಸಮಾಜದವರೇ ಕಾರಣವಾಗುವಂತಾಗಿದೆ ಎಂದಿದ್ದಾರೆ. ಇನ್ನು ಜಿಲ್ಲಾ ಕೇಂದ್ರ ಕಚೇರಿಗಳನ್ನ ಶಿರ್ಸಿಗೆ ಕೊಂಡೊಯ್ಯಲು ಜಿಲ್ಲಾ ಉಸ್ತುವಾರಿ ಸಚಿವರು ಮುಂದಾಗುತ್ತಿದ್ದು, ಜಿಲ್ಲಾ ಕೇಂದ್ರವಾಗಿರುವ ಕಾರವಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಯೋಜನೆಗಳು, ರಕ್ಷಣಾ ಯೋಜನೆಗಳು ಬಂದಿವೆ. ಏರ್ಪೋರ್ಟ್ ಕೂಡ ನಿರ್ಮಾಣವಾಗ್ತಿದೆ. ಉಸ್ತುವಾರಿ ಸಚಿವರು ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಕಚೇರಿಗಳನ್ನ ಸ್ಥಳಾಂತರಿಸುವ ಆಲೋಚನೆ ಕೈಬಿಡಬೇಕು. ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ದೇಶದಲ್ಲಿ ಅಷ್ಟೇ ಅಲ್ಲದೆ ಜಗತ್ತಲ್ಲೂ ಬಹಳ ಸೂಕ್ಷ್ಮ ಹಾಗೂ ಪ್ರಸಿದ್ಧವಾದ ಸ್ಥಳವಾಗಿದೆ. ಇಲ್ಲಿ ಸೀಬರ್ಡ್, ಎನ್ಪಿಸಿಐಎಲ್ ಪ್ರಾಜೆಕ್ಟ್ಗಳು ಬಂದಿವೆ. ಅದೇ ರೀತಿ ಎಲ್ಲ ರಾಜ್ಯದ ಹಾಗೂ ಜಿಲ್ಲೆಯ ಅಭಿವೃದ್ಧಿ ವಿಚಾರವಾಗಿ ಚರ್ಚೆಯಾಗುತ್ತದೆ. ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಶಿರ್ಸಿಗೆ ಸ್ಥಳಾಂತರಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಇಲ್ಲಿ 2-3 ಟೋಲ್ಗಳು ಇವೆ. ಹಾಗೆ ಅಪಘಾತ ಪ್ರಕರಣಗಳು ಹೆಚ್ಚುತ್ತಿವೆ. ಇವೆಲ್ಲದರ ನಿಯಂತ್ರಣದ ದೃಷ್ಟಿಯಿಂದ ಜಿಲ್ಲಾ ಕೇಂದ್ರದಲ್ಲಿಯೇ ಕಚೇರಿ ಇರಬೇಕೆಂದು ಒತ್ತಾಯಿಸಿದ್ದಾರೆ. ಜಿಲ್ಲಾ ಕೇಂದ್ರದ ಕಚೇರಿಗಳನ್ನು ಸ್ಥಳಾಂತರ ಮಾಡಲೇಬೇಕು ಎನ್ನುವಂತಿದ್ರೆ ಇದಕ್ಕೆ ಬೇಕಾದರೆ ಪರ್ಯಾಯವಾಗಿ 2 ಜಿಲ್ಲೆಗಳನ್ನಾಗಿ ವಿಂಗಡಿಸಿ, ಜಿಲ್ಲೆ ಭೌಗೋಳಿಕವಾಗಿ ಸಾಕಷ್ಟು ದೊಡ್ಡದಿದೆ. 2 ಜಿಲ್ಲೆಯಾಗಿದ್ದಲ್ಲಿ ಯಾವುದೇ ಅಭ್ಯಂತರವಿಲ್ಲ.
ಇದಕ್ಕೆ ಸಂಪೂರ್ಣವಾದ ನನ್ನ ಬೆಂಬಲ ಇದೆ. ಈ ಹಿಂದೆ ನಾನು ಸಚಿವನಾಗಿದ್ದಾಗಲೂ 2 ಜಿಲ್ಲೆ ಆಗಬೇಕು ಎಂದಿದ್ದೆ. 2 ಜಿಲ್ಲೆ ಆದ ಬಳಿಕ ಆಗಬೇಕಾದಲ್ಲಿ ಸ್ಥಳಾಂತರಗೊಳ್ಳಿ. ಈಗಾಗಲೇ ಸಾಕಷ್ಟು ಕಚೇರಿಗಳು ಸ್ಥಳಾಂತರಗೊಂಡಿದ್ದು, ಇನ್ನು ಮತ್ತೆ ಅದೇ ಕಾರ್ಯಕ್ಕೆ ಮುಂದಾದಲ್ಲಿ ರಸ್ತೆ ಮೇಲೆ ಇಳಿದು ನಾವು ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದರು.
ಇವತ್ತು ಏನು ಜಿಲ್ಲಾ ಉಸ್ತುವಾರಿಯವರು ನಮ್ಮ ನ್ಯಾಷನಲ್ ಹೈವೇ ಆಫೀಸನ್ನು ಯಲ್ಲಾಪುರಗೆ ಸ್ಥಳಾಂತರ ಆಗಬೇಕು, ಜಿಲ್ಲೆಗೆ ಅನುಕೂಲ ಆಗುತ್ತೆ ಅಂತ ಮಾಧ್ಯಮದಲ್ಲಿ ಅವರು ಕೊಟ್ಟಿರುವಂಥ ಪ್ರಕಟಣೆ ಬಗ್ಗೆ ನಾನು ಕೇಳಿದ್ದೀನಿ. ಆ ಒಂದು ಹಿನ್ನೆಲೆಯಲ್ಲಿ ನಾನು ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಜಿಲ್ಲಾ ಕೇಂದ್ರ ಅಂದರೆ ಜಿಲ್ಲಾ ಕೇಂದ್ರ, ಅದು ಕಾರವಾರ. ಎಲ್ಲರೂ ಸೇರಿ ಇವತ್ತು ಮೇನ್ ಅಂದರೆ ಹಾಲಕ್ಕಿ ಸಮಾಜದವ್ರಿಗೆ ಇವತ್ತು ಆ ಒಂದು ಇದು ಬರಬೇಕು. ನನಗಿಂತ, ನಾನು ಮಾಡೋದಕ್ಕಿಂತ ಸಮಾಜ ಒಗ್ಗಟ್ಟಾಗಬೇಕು. ಈ ಸಮಸ್ಯೆ ಈವರೆಗೆ ಬಂದಿದ್ದು ಸಮಾಜ ಒಗ್ಗಟ್ಟಿಲ್ಲ ಅಂತೇಳಿ. ಇವತ್ತು ಸಮಾಜದವ್ರು ಒಗ್ಗಟ್ಟಾಗಬೇಕು, ಅವ್ರು ಡಿಸಿಷನ್ ತಗೋ, ಅದ್ರ ಪ್ರಕಾರ ನಾವು ಹೋರಾಟ ಮಾಡ್ತೀವಿ.
ಕಸದ ಗಾಡಿ ತಂದು ಕಸ ಸಂಗ್ರಹಣೆ ಮಾಡಿಕೊಂಡು ಹೋಗುವ ಪೌರ ಕಾರ್ಮಿಕರು ಅದ್ಭುತ ಪ್ರತಿಭೆ ಹೊಂದಿದ್ದಾರೆ. ಅವರಲ್ಲಿರುವ ಡೋಲು ಬಾರಿಸುವ ಕಲೆ ಅತ್ಯಮೋಘವಾದುದು. ವಿವಿಧ ಕಾರ್ಯಕ್ರಮಗಳಲ್ಲೂ ಮೈಜುಮ್ಮೆನಿಸುವಂತೆ ಡೋಲು ಬಾರಿಸಿ ಗಮನ ಸೆಳೆಯುತ್ತಿದ್ದಾರೆ ಎಂದು ವೀಣಾ ನಾಯಕ್ ತಲಗೇರಿ ಅಭಿಪ್ರಾಯಪಟ್ಟರು. ಅವರು ಪಟ್ಟಣದ ಹಳೆ ಮೀನು ಮಾರುಕಟ್ಟೆ ರಸ್ತೆಯ ಹರಿಜನ ಸಮಾಜದ ಚೌಡೇಶ್ವರಿ ದೇವಸ್ಥಾನದ ನವರಾತ್ರಿ ಪೂಜೆ ಬಳಿಕ ಮುಂಜಾವಿಗೆ ಪ್ರತಿಕ್ರಿಯಿಸಿ ಪೌರಕಾರ್ಮಿಕರಲ್ಲಿರುವ ವಿಶೇಷ ಪ್ರತಿಭೆ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಪೌರಕಾರ್ಮಿಕರು ಯಾವುದೇ ಕೆಲಸ ಮಾಡುವಾಗಲೂ ಈ ದೇವಿಯನ್ನ ನಂಬಿಯೇ ಮುಂದಡಿಯಿಡುತ್ತಾರೆ. ಮದುವೆ, ಇನ್ನಿತರ ಶುಭ ಕಾರ್ಯಗಳು, ಕುಟುಂಬದ ಅನಾರೋಗ್ಯ, ಮನಸ್ತಾಪ ಸಮಸ್ಯೆಗಳೇನೇ ಇದ್ರೂ ಚೌಡಮ್ಮನ ಸನ್ನಿಧಿಯಲ್ಲಿ ಒಳಿತನ್ನ ಬೇಡಿ ಮರಳುತ್ತಾರೆ. ಇವರು ಬೆಳಿಗ್ಗೆ 6ರಿಂದ ಸಂಜೆ 5 ಗಂಟೆಯವರೆಗೆ ತಮ್ಮ ಕರ್ತವ್ಯ ಮುಗಿಸಿಕೊಂಡು ನಂತರ ಶುದ್ಧಿ ಮಾಡಿಕೊಂಡು ಗುಡಿಗೆ ಬಂದು ಪೂಜೆಯ ಎಲ್ಲ ಸಿದ್ಧತೆಗಳನ್ನ ಭಕ್ತಿಯಿಂದ ಮಾಡುತ್ತಿರುವುದು ವಿಶೇಷವಾಗಿದೆ ಎಂದರು.
ಓಲ್ಡ್ ಫಿಶ್ ಮಾರ್ಕೆಟ್ ಅಲ್ಲಿ ಏನು ಈ ಚೌಡೇಶ್ವರಿ ದೇವಸ್ಥಾನ ಇದೆಯೋ ಅದು ಮೊದಲಿಂದನೂ ಒಂದು ಸಣ್ಣ ಮಣ್ಣಿನ ಗುಡಿ ತರ ಇತ್ತು. ಇವಾಗ ಈ ಜನ ಅಂದ್ರೆ ಈ ಪೌರ ಕಾರ್ಮಿಕರಂತ ನಾವ್ ಏನ್ ಹೇಳ್ತೇವಲ್ಲ, ಅವರ ಒಂದು ಮಹಿಮೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವ್ರು ಈ ದೇವರನ್ನ ಎಷ್ಟು ನಂಬಿದ್ದಾರೆ ಅಂತಂದ್ರೆ ಪ್ರತಿ ಒಂದು ಕೆಲಸಕ್ಕೂ ಅವ್ರು ಕಾಲಿಡುವಾಗ ಈ ದೇವರನ್ನ ನಂಬೇ ಹೋಗುದವ್ರು.
ದೇವಸ್ಥಾನದ ಮುಖ್ಯಸ್ಥ ಮಾತನಾಡಿ, ಪ್ರತಿ ವರ್ಷ ನವರಾತ್ರಿಯ 9 ದಿನಗಳು ದೀಪದ ಅಲಂಕಾರ, ಹೂವಿನ ಅಲಂಕಾರ ಸೇವೆ, ವಿಶೇಷ ಪೂಜೆ, ಭಜನಾ ಕಾರ್ಯಕ್ರಮಗಳು ನಡೆಯುತ್ತವೆ.
1967ರಲ್ಲಿ ಪ್ರತಿಷ್ಠಾಪನೆಗೊಂಡ ಹರಿಜನ ಸಮಾಜದ ಚೌಡಮ್ಮ ದೇವಿ ಎಲ್ಲರನ್ನ ಹರಸುತ್ತಾ ಬಂದಿದ್ದಾಳೆ. ದಶಕಗಳ ಮೊದಲು ದೇವಸ್ಥಾನದ ಏಳ್ಗೆಗಾಗಿ ಪ್ರತಿ ತಿಂಗಳು 2 ರೂಪಾಯಿನಂತೆ ದೇಣಿಗೆ ಸಂಗ್ರಹ ಮಾಡಲಾಗ್ತಿತ್ತು. ಎಲ್ಲಾ ಸಮಾಜದವರ ನೆರವಿನಿಂದ ಕಟ್ಟಡವು ಉನ್ನತಿ ಹೊಂದಿದ್ದು, ಪ್ರತಿ ವರ್ಷ 50ರಿಂದ 60 ಸಾವಿರ ರೂಪಾಯಿ ಖರ್ಚು ಮಾಡಿ ಉತ್ಸವ ಮಾಡುತ್ತಿದ್ದೇವೆ. ದೇವಸ್ಥಾನದ ಈಗಿನ ಅಧ್ಯಕ್ಷ ಗಣೇಶ್ ಮೂರೂರವರು ಕೂಡ ಅಭಿವೃದ್ಧಿಗೆ ಹೆಚ್ಚಿನ ಆಸಕ್ತಿ ತೋರುತ್ತಿದ್ದಾರೆ ಎಂದು ತಿಳಿಸಿದರು.
ಪ್ರತಿ ವರ್ಷ ನವರಾತ್ರಿ ಟೈಮ್ನಲ್ಲಿ 9 ದಿವಸ ಇದು ದೀಪದ ಅಲಂಕಾರ, ನಂತರ ಆಚೆ ಈಚೆಗಿನವ್ರದ್ದು ಪೂಜೆ ಉಳಿತದೆ, ಮತ್ತು ಭಜನೆ ಮಂಡಳಿಯವರು ಭಜನೆ ಮಾಡ್ತಾರೆ. ಅದರಿಂದ ಇತರೆಯರು ನಮಗೆ ಬಹಳ ಸಹಾಯ ಮಾಡಿ ಈ ದೇವಸ್ಥಾನಕ್ಕೆ ಏಳಿಗೆಗೆ ಬಹಳ ಶ್ರಮ ಪಟ್ಟಿದ್ದಾರೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ಟನ್ ಹೈಡ್ರಾ, 15 ಟನ್ ಹೈಡ್ರಾ, 14 ಟನ್ ಫರಾನ, 16 ಟನ್ ಫರಾನ, 50 ಟನ್ ಕ್ರೇನ್, ಜೆಸಿಬಿ, ಬ್ಯಾಕ್ ಹೋ ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Samil Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, Chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.